Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ನಾ ಹೇಳ್ದಾಗೆ ಫ್ರೆಶ್ ಆನ್ ಒಂದು ಓಪನಿಂಗ್ ಅಂದರೆ ಒಂದು ಪೂಜೆಯ ದಿನದ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ನಡೆದದ್ದು ಗುರುವಾರದಂದು. ನಾನು ಬಂದು ಶುಕ್ರ ಗುರುವಾರ ಪೂಜೆ ಮುಗಿಸ್ಕೊಂಡು ಬಂದೆ. ಶುಕ್ರವಾರ ನಿಮ್ಗೊಂದು ವಿಡಿಯೋನೂ ಹಾಕಿದೆ. ವೀಕೆಂಡ್ ನಾನು ಯಾವುದೇ ವಿಡಿಯೋ ಶೇರ್ ಮಾಡಲ್ಲ, ಹಾಗಾಗಿ ಇದನ್ನು ಮಂಡೇ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸತ್ಯ ಸರ್ ಅಕ್ಕ, ತಾ ಅವ್ರ ತಂದೆ, ಅವ್ರ ವೈಫು ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ಹೋದ್ವಿ. ನಾವು ಹೋಗಿ ತಲುಪಿದಾಗ ಹೆಚ್ಚು ಕಡಿಮೆ ಐದೂವರೆ ಆಗಿತ್ತು. ಗುರುಗಳು ಹೇಳಿದರು ಐದೂವರೆ ಮೇಲೆ ನಾನು ಪೂಜೆ ಶುರು ಮಾಡ್ತೀನಿ ಅಂತ. ಸೊ ಹಾಗಾಗಿ ನಾವೆಲ್ಲ ಒಂದು ಟೈಮಿಗೆ ಸೇರಿಕೊಂಡ್ವಿ. ತುಂಬ ಖುಷಿಯಾಗೋದು GAYU'S GLITZ ಫ್ಯಾಮಿಲಿ ಅಂತ ನಾವು ಅಂದ್ಕೊಂಡ ತಕ್ಷಣ ನಿಜವಾಗ್ಲೂ ಒಂದು ಫ್ಯಾಮಿಲಿ ಅನ್ನೋ ಭಾವನೆಯೇ ನನಗೆ ಬರುತ್ತೆ. ಎಲ್ಲರೂ ಒಬ್ಬ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಸೇರಿಕೊಂಡ್ರು ಪೂಜೆಗೆ. ಅಲ್ಲಿ ಒಂದು ನಮ್ಮ ಪೂರ್ತಿ ಕುಟುಂಬ ಇತ್ತೇನೋ ಅನ್ನೋ ಒಂದು ಭಾವನೆ ಕೂಡ ನಮಗಿತ್ತು.
अस्मद्गुरुर्भगवतोऽस्य दयैकसिन्धो रामानुजस्य चरणौ शरणं प्रपद्ये। श्रीमते रामानुजाय नमः। गुरुब्रह्मा गुरुर्विष्णु गुरुर्देवो महेश्वरः, गुरु साक्षात् परब्रह्म तस्मै श्री गुरुवे नमः। पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे। ॐ अस्मद्गुरुभ्यो नमः। ॐ अस्मत्परमगुरुभ्यो नमः। ॐ अस्मत्सर्वगुरुभ्यो नमः। श्रीमते रामानुजाय नमः। वाचमजनयन्त्रदेवाः त्वां विश्वरूपां पशुवावरन्ते सा नो मन्द्रेशमार्जञ्जहानां धेनुर्वागस्माकमुपमस्थुतैतु। ध्रुवन्ते राजा वरुण ध्रुवं देवो बृहस्पतिः ध्रुवं च इन्द्रश्च माग्निश्च राष्ट्रं धारयतां ध्रुवं। शुभमुहूर्तोऽस्तु। स्वस्ति अनुगृह्णन्तु। ॐ नमः सरसे नमः सरस्वतये नमः सगेणां।
ಅಷ್ಟು ಬೆಳಗ್ಗೆ ಯಾವುದೂ ಅಂಗಡಿ ಓಪನ್ ಇರಲ್ಲ. ಅಷ್ಟು ಬೆಳಗ್ಗೆ ಹಾಗೆ ಬೆಂಗಳೂರು ಮನೆಗೆ ಹೋಗಿ ತೊಗೊಂಬರೋಣ ಅನ್ನೋಕ್ಕೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗೋಕ್ಕೂ ಎಷ್ಟು ದೂರ. ಎಲ್ಲ ಸಾಮಾನು ಜೋಡಿಸ್ಕೊಂಡು ಹೋಗಿ ಅವತ್ತು ಆ ಪೂಜೆ ಮುಗಿಸಿದ್ದು ಒಂದು ಸಾಹಸ ಅಂತಲೇ ಅನ್ಕೋಬೋದು. ಯಾಕಂದರೆ ಹೋಮ ಹವನ ಪೂಜೆ ಅಂತಂದರೆ ಸಿಕ್ಕಾಪಟ್ಟೆ ವಸ್ತುಗಳನ್ನು ಜೋಡಿಸ್ಬೇಕು. But Gayu's Glitz family members ಹೇಗಿದ್ದಾರೆ ಅಂದರೆ ಒಬ್ರಿಗೊಬ್ಬರು ಒಬ್ರಿಗೊಬ್ರು ಕೈ ಜೋಡಿಸ್ಬಿಡ್ತಾರೆ. ನಮಗೆ ಆ ಪೂಜೆ ಎಷ್ಟು ಸರಾಗವಾಗಿ ನೆರವೇರ್ತು ಅಂತಂದರೆ ಮುಗೀತಲ್ಲ, ಅದು ಗೊತ್ತೇ ಆಗಲಿಲ್ಲ ಯಾ ಎಷ್ಟೊತ್ತಿಗೆ ಮುಗೀತು, ಹೇಗೆ ಮುಗೀತು ಅಂತ. ಇಲ್ಲಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ ಹೋಮಕುಂಡಕ್ಕೆ. ಅವರು ಬೇಗ ಒಂದು ಎಲೆ ರಂಗೋಲಿ ಹಾಕಿ ಅಂದರು. ಎಲೆ ರಂಗೋಲಿ ಹೆಂಗೆ ಅಂತ ನನಗೂ ಗೊತ್ತಾಗಲಿಲ್ಲ. ನನಗೆ ತಿಳಿದದ್ದು ಒಂದು ರಂಗೋಲಿನ ಹಾಕಿಕೊಟ್ಟೆ.
ಬೇಗ ಬೇಗ ಹಾಕಿ ಬೇಗ ಬೇಗ ಎಲ್ಲರೂ ಕೈ ಜೋಡಿಸಿದ್ವಿ. ನಾನು, ನೀನು, ಅವರು, ಇವರು ಅಂತ ಏನೂ ಇಲ್ಲ, ಎಲ್ಲರೂ ಕೈ ಜೋಡಿಸಿ ಬೇಗ ಪೂಜೆ ಮುಗಿಸ್ಕೊಟ್ವಿ. ಇವರು ಸತ್ಯ ಸರ್ ವೈಫ್ ಸ್ಫೂರ್ತಿ. ಸೊ ಅವರಿಬ್ಬರು ಪೂಜೆ ಕೂತಿದ್ರಿಂದ ನಮ್ಮದು ಮೇಲ್ವಿಚಾರಣೆ ಪೂರ್ತಿ ಸತ್ಯ ಸರ್ ಅಕ್ಕ, ನಾನು, ಜತಿ ಅಣ್ಣ, ನಮ್ಮನೆಯವರೆಲ್ಲರೂ ಎಲ್ಲರೂ ಕೈ ಜೋಡಿಸ್ಕೊಂಡು ಮುಗಿಸಿದ್ವಿ. ತುಂಬ ಚೆನ್ನಾಗಾಯಿತು. ಏನಂದರೆ ತುಂಬ ಖುಷಿಯಾಗೋದು. ಫ್ರೆಶ್ ಆನ್ ಒಂದು organic ಸಂಸ್ಥೆ, ಸುಮಾರು ಹತ್ತು ವರ್ಷ ಆಗಿದೆ ಶುರುವಾಗಿ. ಎಲೆಮರೆಕಾಯಿಯಂತೆ ತನ್ನ ಒಂದು ಸರ್ವಿಸ್ನ ಮಾಡ್ತಾನೇ ಇದೆ. ನಾಗರಬಾವಿಯಲ್ಲಿ ಒಂದು ಲೊಕ್ಯಾಲಿಟಿಯಲ್ಲಿತ್ತು, ಅಂದರೆ ಡೆಡ್ ಎಂಡ್ ಆಗಿತ್ತು. ಅಲ್ಲಿ ತುಂಬ ಜನಸಂದಣಿ ಕಡಿಮೆ ಇತ್ತು. ನಾವು ಯಾವಾಗಲೂ ಹೇಳ್ತಾ ಇದ್ವಿ, ಬಟ್ ಸತ್ಯ ಸರ್ದು ಒಂದು ವಾದ ಇತ್ತು, ಪರಿಸರಕ್ಕೆ ಹತ್ತಿರದಲ್ಲಿ ಇರಬೇಕು ಅಂತಲೇ ನಾನು ಇಲ್ಲಿ ಮಾಡಿದ್ದೀನಿ ಅಂತ ಹೇಳೋರು. ಆದರೆ ನಾವು ಹೇಳ್ತಾ ಇದ್ವಿ, ಇಷ್ಟೆಲ್ಲ ಒಳ್ಳೆ ವಸ್ತುಗಳಿದ್ದಾಗ ಜನರ ಕಣ್ಣಿಗೆ ಬೀಳಬೇಕಲ್ವಾ ಸರ್, ಬನ್ನಿ ನೀವು ಸೆಂಟ್ರಿಗೆ ಊರ ಮಧ್ಯದಲ್ಲಿದ್ದರೆ ಚೆನ್ನಾಗಿ ಅಂತ ಅವ್ರನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಬರಕ್ಕೆ ಹತ್ತು ವರ್ಷ ಆಯಿತು. ಈಗ ಹತ್ತು ವರ್ಷದ ನಂತರ ಸಾಗರ್ ಗಾರ್ಡೇನಿಯಾ, ಅಂದರೆ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಪೋಸಿಟಲ್ಲಿರೋ ಸಾಗರ್ ಗಾರ್ಡೇನಿಯಾ, ನಾಗರಬಾವಿ, ಮಲತಳ್ಳಿ, ಅಲ್ಲಿ ಫ್ರೆಶ್ ಆನ್ ಅದರ ಪಕ್ಕದಲ್ಲೇ ಅಂಟುಕೊಂಡಾಗೆ ಫ್ರೆಶ್ ಆನ್ ಶುರುವಾಗಿದೆ. ಫ್ರೆಶ್ ಆನ್ ಇನ್ನು ಕಂಪ್ಲೀಟಾಗಿ ಕೆಲಸ ಮುಗ್ದಿಲ್ಲ, ಇನ್ನು ಹತ್ತು ದಿನ ಆಗ್ಬೋದು. ಎಲ್ಲ ವರ್ಕ್ ಮುಗಿಬೇಕು. ಮುಗಿದ ನಂತರ ನಾವು ಎಲ್ಲರನ್ನೂ ಇನ್ವೈಟ್ ಮಾಡಿ ಒಂದು ಅಫಿಷಿಯಲಾಗಿ ಒಂದು ಓಪನಿಂಗ್ ಕೂಡ ಮಾಡಬೇಕು ಅಂತ ಆಸೆ ಇದೆ. ಬಟ್ ಅಕಸ್ಮಾತ್ ತುಂಬ ಸಮಯದ ಅಭಾವ, ಕಸ್ಟಮರ್ಸಿಗೆ ತೊಂದರೆ ಆಗ್ತಾಯಿದೆ ಅಂದರೆ ಇಮಿಡಿಯೇಟ್ಲಿ ನಾವು ಶಾಪ್ ಹಾಗೆ ಸ್ಟಾರ್ಟ್ ಕೂಡ ಮಾಡ್ಬೋದು, because ಪೂಜೆ ಆಗೋಗಿದೆ. ಇವತ್ತು ಗುರುವಾರ, ಒಳ್ಳೆ ದಿನ, ನಕ್ಷತ್ರಗಳನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಇವತ್ತು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ನಾನು ಬೇಗ ಬೇಗ ಒಂದೆರಡು ಎಳೆ ರಂಗೋಲಿ ಹಾಕಿಕೊಟ್ಟೆ. ಪೂಜೆಗೆಲ್ಲರೂ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿ ಪೂಜೆ ಅಂತೂ ಆಯಿತು. ಆ ಹೋಮ ಮಾಡಿದ್ದು ಕ್ಲೆನ್ಸಿಂಗ್ ಅಂತ ಅನಿಸ್ತು. ಒಬ್ರು ಯಾರೋ ಕಮೆಂಟ್ ಹಾಕಿದ್ರು ಪಾಪ, ಅವರ ಕನ್ಸನ್ನು ನೋಡಿ ಖುಷಿ ಆಯಿತು. ಅಂದರೆ ಎಲ್ಲ ಓಪ್ನಿಂಗ್ ಆದಮೇಲೆ ನೀವು ಹೋಮ ಮಾಡಿಸ್ಬೇಕಿತ್ತು, ಪೂರ್ತಿ ಆ ಆರಾ ಏನಾಗ್ತಿತ್ತು ಚೇಂಜ್ ಆಗ್ತಿತ್ತು, ಫ್ರೆಶ್ ಆನ್ ವಸ್ತುಗಳಿಗೂ ಕೂಡ ಅದು ಆಗ್ತಾಗ್ತಿತ್ತು ಅಂತ. ಸೊ ನಾವೇನು ಮಾಡಿದ್ವಿ ಅಂದರೆ, ಒಳ್ಳೆಯ ಮುಹೂರ್ತಗಳು ಬರೋಕ್ಕೆ ಇನ್ನೂ ಸಂಕ್ರಾಂತಿವರೆಗೂ ಕಾಯಬೇಕಿತ್ತು, ಅಲ್ಲಿ ತನಕ ಕಾಯಲಿಕ್ಕೆ ಲೇಟ್ ಆಗುತ್ತೆ ಅಂದ್ಕೊಂಡು ಫ್ರೆಶ್ ಆನ್ ಪ್ರಾಡಕ್ಟ್ಸ್ನ ತಂದಿಟ್ಟು ನಾವು ಅದನ್ನು ಕೂಡ ಪೂಜೆ ಮಾಡಿಸಿದ್ವಿ. ಸೊ ಅಲ್ಲಿಗೆ ಪೂರ್ತಿ ಫ್ರೆಶ್ ಆನ್ ಪೂಜೆ ಆದಂಗೆ ಆಯಿತು. ಹಾಗೆ ನಾನು ನಿಮ್ಮ ಹತ್ರ ಮತ್ತೆ ಮತ್ತೆ ಹೇಳ್ತಾ ಇದ್ದೆ, ಏನಂದರೆ gayus glitz ಕುಟುಂಬದ ಹಲವಾರು ಪ್ರಾಡಕ್ಟ್ಗಳು ನಿಮಗೆ ಇನ್ನು ಮುಂದೆ ಫ್ರೆಶ್ ಆನಲ್ಲಿ ಸಿಗುತ್ತೆ. ಅಂದರೆ ಫ್ರೆಶ್ ಆನ್ ಅಂತ ಬಂದ ತಕ್ಷಣ ನಿಮಗೆ ಇಲ್ಲಿ ಪೂರ್ಣಿಮಾ ಅವರ ಮಾಲ್ಟ್ ಸಿಗ್ಬೋದು, ವಾಣಿಯವರ ಹೇರ್ ಆಯಿಲ್ ಸಿಗ್ಬೋದು, ಹಾಗೆ ನೀಲಿ ಕಲನ ಒಡವೆ ಸಿಗ್ಬೋದು. ಅಂದರೆ ನಮ್ಮ ಎಲ್ಲರ ಎಲ್ಲರ ಜೊತೆಗೂ ನಮ್ಮ ಮಾತುಕತೆ ನಡೀತಾ ಇದೆ, ಅವ್ರಿಗೂ ಅನುಕೂಲ ಆಗಬೇಕು, ಮಾಡಿ ಕೊಡೋಕ್ಕೆ ಟೈಮ್ ಸಾಲಬೇಕು, ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಹಾಗೆ ನಮ್ಮ ಫ್ರೆಶ್ ಆನ್ ಒಂದು ಏನಂತಾರೆ ತುಂಬ ಕಾನೂನುಬದ್ಧವಾಗಿರೋದ್ರಿಂದ ನಾವು ಎಲ್ಲ ರೀತಿಯಲ್ಲೂ ಸರಿಯಾಗಿರೋ ಪ್ರಾಡಕ್ಟ್ಸ್ಗಳನ್ನು ನಾವು ತೆಗೆದು ಅಲ್ಲಿ ಇಡಬೇಕು. ಎಲ್ಲ ರೀತಿ ಮಾತುಕತೆ ನಡೀತಾ ಇದೆ. ಆದಷ್ಟು ಬೇಗ ನಮ್ಮ GAYU'S GLITZ ಕುಟುಂಬದ ಹಲವಾರು ಪ್ರಾಡಕ್ಟ್ಸ್, ಹರಿಪ್ರಿಯ ಅವರ ನೋಡಿ, ಹರಿಪ್ರಿಯ ನೋಡಿ ನೆನಪಾಯಿತು, ಹರಿಪ್ರಿಯನ ಹಲವಾರು ಆಯುರ್ವೇದ ಪ್ರಾಡಕ್ಟ್ಸ್ ಕೂಡ ನಿಮಗಿಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹರಿಪ್ರಿಯ ಅಮ್ಮ, ಅವರಮ್ಮ ಬೇಗನೆ ಬಂದಿದ್ದರು ಅವರು ಕೂಡ. ತಾರಾ ತುಮಕೂರಿಂದ ಬಂದರು. ತಾರನ ಸಾಂಬ್ರಾಣಿ ಬತ್ತಿ ಹಾಗೆ ಗಂಧದ ಕಡ್ಡಿ ಕೂಡ ಫ್ರೆಶನಲ್ಲಿ ಸಿಗೋ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇವನು ಯಶನ್, ಸತ್ಯ ಸರ್ ಮಗ. ಎಷ್ಟು ಸ್ಟೂಡಿಯಸ್ ಅಂದರೆ ಅವನಿಗೆ ಅವತ್ತು ಪಾಪ ಎಕ್ಸಾಮ್ ಇತ್ತು, ಅಲ್ಲೂ ಬುಕ್ ತಂದು ಓದ್ಕೊಳ್ತಾ ಇದ್ದ. ನಾವೆಲ್ಲ ಕಾಟ ಅಂತೂ ಕೊಟ್ಟಿದ್ದೀವಿ ಅವನಿಗೆ, ಇಲ್ಲೂ ಓದ್ತೀಯಾ ಅಂತ. ಬಟ್ ಅವನ ಸ್ಟ್ರೆಸ್ ಅವನಿಗೆ ಗೊತ್ತು. ಒಂದು ಸಲ ರಿವಿಷನ್ ಮಾಡ್ತೀನಿ ಅಂದ್ಕೊಂಡು ಪಾಪ ಅಲ್ಲೇ ಕೂತ್ಕೊಂಡಿದ್ದ. ಇವರೆಲ್ಲ ಫ್ರೆಶ್ ಆನ್ ಸ್ಟಾಫ್. ತಾರಾ ಅವರ ಹಸ್ಬೆಂಡ್. ತಾರಾ ಅವ್ರು ಮಾತ್ರ ಯಾವ ಫಂಕ್ಷನ್ನು ತಪ್ಪಿಸಲ್ಲ, ಪಾಪ ತುಮಕೂರಿಂದ ಬರ್ತಾರೆ.
ಆಜ್ಯಸ್ನಾನಂ ಸಮರ್ಪಯಾಮಿ. ಮಧುಸ್ನಾನಂ. ಓಂ ಗಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡ ತನ್ನೋ ದಂತಿ ಪ್ರಚೋದಯಾತ್.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಏಕದಂತಂ ಚತುರ್ಹಸ್ತಂ ಪಾಶಮಂಕುಶಧಾರಿಣಂ ರಥಂ ಚ ವರದಂ ಹಸ್ತೆ ಬಿಭ್ರಾಣಂ ಮೂಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ಭಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈಃ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಾಂಚ ಸೃಷ್ಟ್ಯಾದ್ಯೌ ಪ್ರಕೃತೆ ಪುರುಷಾತ್ ಪರಂ ಯೋಯಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ವ್ರಾತಪದೇ ನಮೋ ಗಣಪತೇ ನಮಃ ಪ್ರಮದಪದೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀರ್ವರವರದಮೂರ್ತಯೇ.
ನಮೋ ಗಣ ನಮಸ್ತೆ ಲಂಬೋದರಾಯ ಏಕದಂತಾಯ
ತುಂಬ ದೂರದಿಂದ ಬಂದವರು ಅಂದರೆ ಸಕಲೇಶ್ಪುರದಿಂದ ಪೂರ್ಣಿಮಾ ಅವರು. ಕಾಫಿ, ಟೀ, ಕೆಸ್, ಏನಂತಾರೆ ಏಲಕ್ಕಿ, ಶುಂಠಿ, ಶುಂಠಿ ಪುಡಿ ಎಲ್ಲ ಮಾಡಿ ಕೊಡ್ತಾರಲ್ಲ ನಮಗೆ ಅವರು. ಪೂರ್ಣಿಮಾ ಅವರು ಸಕಲೇಶ್ಪುರದಿಂದ ಪಾಪ ರಾತ್ರಿ ಒಂದು ಗಂಟೆಗೆ ಹೊರಟು ಬೆಳಗ್ಗೆ ಬಂದು ನಮಗೆ ಪೂಜೆಗೆ ಸರಿಯಾಗಿ ಬಂದು ತಲುಪಿದ್ರು. ಖುಷಿ ಆಯಿತು, ಎಷ್ಟು ದೂರದಿಂದ ಬಂದ್ರಲ್ಲ ಅಂಥೇಳಿ. ಹಾಗೆ ಸೊ ಅವರ ಕೆಲವು ಪ್ರಾಡಕ್ಟ್ಸ್ ಕೂಡ ನಮ್ಮ ನಿಮಗೆ ಇಲ್ಲಿ ಸಿಗ್ಬೋದು. ಬಟ್ ಎಲ್ಲದಕ್ಕೂ ಸಮಯ ಬರಬೇಕು.
ವೈಶ್ವಾನರಾಯ ವಿದ್ಮಹೇ ಲಾಲೇ ಲಾಲಾಯ ಧೀಮಹಿ ತನ್ನೋ ಅಗ್ನೇ ಪ್ರಚೋದಯಾತ್. ಓಂ ಯಜ್ಞೇನ ಯಜ್ಞಮಯಜಂತ ದೇವಾ ಇತಿ ವೈಶ್ವಾನರಾಯ ವಿದ್ಮಹೇ ಲಾಲೇ. ಆ ತಟ್ಟೆ ಇಟ್ಬಿಡಿ ಅದು. ತನ್ನೋ ಅಗ್ನಿ ಪ್ರಚೋದಯ. ಹೋಮದ್ರವ್ಯಾಣಿ ಪ್ರಾಪ್ತಿ ರುದ್ರಾಪುಂಡಸ್ಯ ಈಶಾನ್ಯಂ ತ್ರಿವಿಕ್ರಮಂ ಧ್ಯಾತ್ವಾ ಉತ್ತಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಮಧ್ಯೋರ್ಕ್ಷಿಪ್ಯ ವಾಸುದೇವಂ ಆವಾಹ್ಯ ಓಂ ವಾಸುದೇವಾಯ ನಮಃ ಆವಾಹಯಾಮಿ ಸ್ಥಾಪಯಾಮಿ ಪೂಜೆ ಅಗ್ನೇರಕ್ತಕೂಪ್ತನ ಬ್ರಹ್ಮಣಮಾವಾಹ್ಯಾಮಿ ಸ್ಥಾಪಯಾಮಿ ಪೂಜಯಾಮಿ ಬ್ರಹ್ಮಣಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಕಾಯಿನ್ಸ್ ಹಾಕಿದ್ರೆ ಇದಕ್ಕೆ
ಹೋಮಕ್ಕೆ ಎಲ್ಲ ಜೋಡಿಸಿದ್ವಿ. ಆದಷ್ಟು ಎಲ್ಲ ನೋಡಿ ಅಡಿಕೆ ಪಟ್ಟಿಯಲ್ಲಿ, ದೊನ್ನೆಯಲ್ಲಿ ಎಲ್ಲ ಜೋಡಿಸಿಟ್ಟಿದ್ವಿ. ಮನೆಯಿಂದ ತೊಗೊಂಡು ಹೋಗೋ ಕೆಲವು ವಸ್ತುಗಳು ಮರ್ತು ಹೋಗಿದ್ವಿ ಕೂಡ. ಅಲ್ಲಿಂದ ಹೋಗಿ ತರಲಿಕ್ಕೆ ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಇತ್ತು. ತರಿಸಿದ್ವಿ. ಮರ್ತೋಗಿರೋ ಇಂಪಾರ್ಟೆಂಟ್ ಕೆಲವೊಂದು ತರಿಸಿದ್ವಿ. ಮತ್ತೆ ಮತ್ತೆ ನೆನಪಾದಂಗೆ ತರಿಸ್ಲಿಕ್ಕೆ ಆಗಲಿಲ್ಲ, ಓಡಾಡಲಿಕ್ಕೂ ಆಗಲಿಲ್ಲ. ಹಾಗಾಗಿ ಅಲ್ಲಿರೋ ಅಡಿಕೆ ಪಟ್ಟಿ, ತಟ್ಟೆ ಹಾಗೆ ದ ದೊನ್ನೆಗಳನ್ನು ಬಳಸ್ಕೊಂಡು ನಾವು ಪೂಜೆನ ನೆರವೇರಿಸಿದ್ವಿ ಅಂತಲೇ ಹೇಳ್ಬೋದು. ನಾನು ಉಟ್ಟಿರೋ ಸೀರೆ ನಮ್ಮಲ್ಲೇ ಸಿಗುವಂಥ ಕಾಟನ್ saree.
ರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಭಿರ್ವೇದಸಾದನಗ್ಗ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತೆ ಗಮ್ಮವಾಮಹೇ ಕವಿಂ ಕವೀನಾಂ ಉಪವಶ್ರವಸ್ತಮಂ.
ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಭಿರ್ವೇದಸಾದನಗ್ಗ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತೆ ಗಮ್ಮವಾಮಹೇ ಕವಿಂ ಕವೀನಾಂ ಉಪವಶ್ರವಸ್ತಮಂ.
ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಭಿರ್ವೇದಸಾದನಗ್ಗ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತೆ ಗಮ್ಮವಾಮಹೇ ಕವಿಂ ಕವೀನಾಂ ಉಪವಶ್ರವಸ್ತಮಂ.
ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಭಿರ್ವೇದಸಾದನಗ್ಗ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತೆ ಗಮ್ಮ
ನನಗೆ ಪರ್ಸ್ನಲಿ ಈ ಹೋಮ ತುಂಬ ಇಷ್ಟ. ಹೋಮಗಳು ಎಲ್ಲೇ ನಡೆದ್ರೂ ಒಂದು ಅವಕಾಶ ಸಿಕ್ಕರೆ ಮಾತ್ರ ನಿಜವಾಗ್ಲೂ ಹೋಗ್ತೀನಿ. ನಂಗೆ ತುಂಬ ಖುಷಿ ಆಗುತ್ತೆ ಹೋಮಗಳನ್ನು ಅಟೆಂಡ್ ಮಾಡೋಕ್ಕೆ. Because ಒಂದು ಆರಾ ಕ್ಲೆನ್ಸಿಂಗ್ ಅಂತ ಹೇಳ್ಬೋದು. ನಮ್ಮ ಪುರಾತನದಿಂದಲೂ ಹೋಮನ ನಮ್ಮ ಋಷಿ ಮುನಿಗಳು ಮಾಡ್ಕೊಂಡು ಬಂದಿದ್ದಾರೆ. ಅದೊಂಥರ ನಮ್ಮ ಅಟ್ಮಾಸ್ಫಿಯರ್ನ ಒಂದು ರಿಫ್ರೆಶ್ ಮಾಡುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಸೊ ನಾನು ಹೇಳ್ದಂಗೆ ನಾವು ಉಟ್ಟಿರೋದು ನನ್ನಲ್ಲಿ ನಾನು ಲಾಸ್ಟ್ ವೀಕ್ ಹಾಕಿದ್ನಲ್ಲ ಅದೇ ಕಾಟನ್ ಸ್ಯಾರೀಸ್ ಇದು. ಅದ್ರಲ್ಲಿ ಒಂದು ತೊಗೊಂಡಿದ್ದು ನಾನು. ಹರಿಪ್ರಿಯಾ, ತಾರಾ ಹಾಗೆ ಸತ್ಯ ಸರ್ ಅವರ ಅಜ್ಜಿ ಇದ್ದಾರೆ ಅಲ್ಲಿ ನೋಡ್ಬೋದು ಆ ಫ್ರೇಮಲ್ಲಿ. ಅಷ್ಟರಲ್ಲಿ ಜಾತಿ ಅಣ್ಣ ಬಂದರು ನೋಡಿರಿ. ಇವರು ಹಿತೇಂದ್ರ ಸರ್, ಪೂರ್ಣಿಮಾ ಅವರ ಹಸ್ಬೆಂಡ್, ಸಕಲೇಶ್ಪುರದಿಂದ ಬಂದಿದ್ದರು. ಅವರು ಕೂಡ ಬಂದು ಜಾಯಿನ್ ಆದರು. ಒಬ್ಬೊಬ್ಬರೇ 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 gayus glitz ಫ್ಯಾಮಿಲಿಯವ್ರು ಬಂದರು. ಇನ್ನು ಕೆಲವರು ಬಂದಿದ್ದನ್ನ ನಾವು ರೆಕಾರ್ಡೇ ಮಾಡಲಿಲ್ಲ. ಅಂದರೆ ಅಲ್ಲಿಗೆ ನಾವು ಕ್ಯಾಮ್ರಾ ಮರೆತು ಬರೀ ಸತ್ಕಾರ ಮಾಡೋದ್ರಲ್ಲಿ ಟೈಮ್ ಕಳೆದ್ಬಿಟ್ವಿ. ಅಂದರೆ ಅಜ್ಜಿಯರ ಮನೆಯಿಂದ ನಮ್ಮ ಸುಮಾ ಮೇಡಮ್ ಮತ್ತು ರೇವತಿ ಮೇಡಮ್ ಬಂದರು. ಅದಕ್ಕೆ ಸ್ವಲ್ಪ ಮುಂಚೆ ಭಾರತಿಯವರು ಬಂದರು. ವಸ್ತ್ರಭೂಷಣ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಮಾಡ್ತಾರಲ್ಲ, ಕೊಡ್ತಾರಲ್ಲ, ಭಾರತಿ ಬಂದರು. ಬೃಂದಾ ಇದೆಯಾ ನೋಡಬೇಕು. ಸೊ ಎಲ್ಲರೂ ಬಂದರು, ಆಲ್ಮೋಸ್ಟ್ ಎಲ್ಲರೂ ಬಂದರು. ಬಟ್ ನಮಗೆ ರೆಕಾರ್ಡ್ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ನೋಡೋಣ ಹೋಗ್ತಾ ಹೋಗ್ತಾ. ಹಾಗೆ ನಾವು ಪೂರ್ಣಾಹುತಿಗೆ ಅದು ಕೊಡ್ಲಿಕ್ಕೆ ಮುಂಚೆ ನಾವೆಲ್ಲರೂ ನಮಸ್ಕಾರ ಮಾಡಿಕೊಂಡು ನಮ್ಮ ನಮಗೂ ಕೂಡ ಸ್ವಲ್ಪ ಪುಣ್ಯ ಸಿಗಲಿ ಅಂದ್ಕೊಂಡು ಎಲ್ಲರೂ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ನೀವು ನೋಡ್ಬೋದು, ನಮ್ಮ ಕವಿತಾ ಮೇಡಮ್ ಬಂದರು. ಕವಿತಾ ಮೇಡಮ್ ಮತ್ತು ಗೌರಿ ಶಂಕರ್ ಸರ್ ಬಂದರು ಇಬ್ಬರು. ನಿಮಗೆ ಗೊತ್ತು, ಕುರ್ತಾ ನಮಗೆ ಹ್ಯಾಂಡ್ಲೂಮ್ ಕುರ್ತಾಸ್ನ ರೆಡಿ ಮಾಡಿ ಕೊಡ್ತಾರೆ ಅವರು. ಅವರು ಕೂಡ ಬಂದು ಜಾಯ್ನ್ ಆದರು. ಬಟರ್ಫ್ಲೈಸ್ ಟ್ರೆಂಡ್ಸ್ ಕಡೆಯಿಂದ ಕವಿತಾ ಮೇಡಮ್.
ಪ್ರಾಪ್ನೋತಿ ಅತ ಇಮಂ ವೈ ಪೂರ್ಣಾಹುತಿಃ. ಸಪ್ತರೇ ಅಗ್ನೇ ಸಮಿಧಃ ಸಪ್ತ ದಿವ್ಯಾಃ ಸಪ್ತ ಋಷಯಃ ಸಪ್ತಧಾಮಾ ಪ್ರಿಯಾಣಿ ಸಪ್ತಹೋತ್ರಾ ಸಪ್ತಧಾತ್ವಾ ಯಜಂತಿ ಸಪ್ತಯೋನಿನಾಕೃಣೇನ ಕೃತೇನ ಸ್ವಾಹಾ. ಪೂರ್ಣಾಹುತಿ ಮುಹೂರ್ತ ಶುಭಮುಹೂರ್ತ ಅಸ್ತು.
ಶುಭಮುಹೂರ್ತೋ ಅಸ್ತು.
ಓಮಿತ್ಯಗ್ರೆ ವ್ಯಾಹರೇತ್ ನಮ ಇತಿ ಪಶ್ಚಾತ್ ನಾರಾಯಣಾಯೇತಿ ವರಿಷ್ಠಾತ್ ಓಮಿತ್ಯೇಕಾಕ್ಷರಂ ನಮ ಇತಿ ದ್ವೇ ಅಕ್ಷರೆ ನಾರಾಯಣಾಯೇತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣಸ್ಯಾಷ್ಟಾಕ್ಷರಂ ಪರಂ ಯೋ ಹ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪರಮಧ್ಯೇತೆ ಅನಪಬ್ರವ ಸರ್ವಮಾಯುರೇತೆ ನಿಂದತೆ ಪ್ರಾಜಾಪತ್ಯಕಂ ರಾಯಸ್ಪೋಷಂ ಗೌಪತ್ಯಂ ತದೋಮೃತತ್ವಮಷ್ಟದಾ ತದೋಮೃತತ್ವಮಷ್ಟದ ಯತೆ ಯ ಏವಂ ವೇದ ಇತ್ಯುಪನಿಷದೋ.
ನಮಃ ಇತಿ ಪಶ್ಚಾತ್ ನಾರಾಯಣಾಯೇತಿ ವರಿಷ್ಠಾತ್ ಓಮಿತ್ಯೇಕಾಕ್ಷರಂ ನಮಃ ಇತಿ ದ್ವೇ ನಾರಾಯಣಾಯೇತಿ ಪಂಚಾಕ್ಷರಾಣಿ ಅನಪಬ್ರವ ಸರ್ವಮಾಯುರೇತೆ ವಿದ್ಯತೆ ಪ್ರಾಜ ಯ ಏವಂ ವೇದ ಇತ್ಯುಪನಿಷದೋ.
ಎಲ್ರು ಹೇಳಿ ಭಗವತೋ ಫಲೇನ ಭಗವತೋ ವೀರ್ಯೇಣ ಭಗವತೋ ತೇಜಸ ಭಗವತೋ ಕರ್ಮಣಃ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ.
ಭಗವತೋ ಫಲೇನ ಭಗವತೋ ವೀರ್ಯೇಣ ಭಗವತೋ ತೇಜಸ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪ ಕರ್ಮಾಣಂ ಪಾಪಾತ್ಮಾ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವಾಂ ಶರಣಾಗತವತ್ಸಲ ಅನ್ಯಥಾಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಯಜ್ಞೇಶ್ವರ.
ಪೂರ್ಣಾಹುತಿ ಆಯ್ತು. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜನ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ.
ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ.
ಸರ್ ಹಂಗೆ ಹಿಂಗೆ ಇಟ್ಕೊಳ್ಳಿ, ಹೇಳಿ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಪ್ರಜ್ಞಾಂ ವಿದ್ಯಾಂ ಬುದ್ಧಿ ಆಯುಷ್ಯಂ ಆರೋಗ್ಯಂ ದೇಹಿ ಮೇ.
ಸ್ವಸ್ತಿ ಶ್ರದ್ಧಾಂ ಮೇಧಾಂ ಪ್ರಜ್ಞಾಂ ವಿದ್ಯಾಂ ಬುದ್ಧಿ ಆಯುಷ್ಯಂ ಆರೋಗ್ಯಂ ದೇಹಿ ಮೇ.
ಆ ಒಂದು ಪುಣ್ಯದ ಫಲ ನಿಮಗೂ ಸಿಗಲಿ ಅಂದ್ಕೊಂಡು ಕೆಲವೊಂದು ಮಂತ್ರ ಉಚ್ಚಾರಣೆಗಳನ್ನು ನಾನು ಹಾಗೆ ಹಾಕಿದ್ದೀನಿ. Because ಇಲ್ಲಿ ಯಾವುದೇ ಒಂದು ಕಾಪಿರೈಟ್ ಬರೋ ಚಾನ್ಸಸ್ಸೇ ಇಲ್ಲ, ಯಾವುದೇ ರೆಕಾರ್ಡಿಂಗ್ಸ್ ಇಲ್ಲ. ಹಾಗಾಗಿ ಧೈರ್ಯವಾಗಿ ಕೆಲವೊಂದನ್ನು ಹಾಗೆ ಹಾಕಿದ್ದೀನಿ, ನಿಮಗೂ ಕೂಡ ಆ ಫೀಲ್ ಆಗಲಿ.
ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯನ್ನೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕರುಷ್ಣೆ ಪುಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಶ್ರೀಮತ್ಸುಂದರಜಾಮಾತೃಮುನಿಮಾನಸವಾಸಿನೆ ಸರ್ವಲೋಕನಿವಾಸಾಯ ವೆಂಕಟೇಶಾಯ ಮಂಗಳಂ.
ಗುರುಗಳು ಮಾತ್ರ ಅದ್ಭುತವಾಗಿ ಪೂಜೆ ಮಾಡಿಸಿದ್ರು. ನಿಮ್ಗೆ ಗೊತ್ತು, ಹರಿಪ್ರಿಯವ್ರ ಮನೆಯಲ್ಲಿ ಎಲ್ಲ ಪೂಜೆಗಳಿಗೂ ಇವರೇ ಬರ್ತಾರೆ. ಇತ್ತೀಚೆಗೆ ನಮ್ಮ gayus glitz ಬಸವನಗುಡಿಯಲ್ಲಿ ನಡೆದಂಥ ಈವೆಂಟ್ ಕುಟುಂಬ ಸಮ್ಮಿಲನಕ್ಕೂ ಕೂಡ ಬಂದು ನಮ್ಮನ್ನೆಲ್ಲ ಬ್ಲೆಸ್ ಮಾಡಿದರು. ಹೀಗೆ ಹೆಚ್ಚು ಕಡಿಮೆ ನಮ್ಮ ಎಲ್ಲ ಪೂಜೆಗಳಿಗೂ ಇವರು ಬರೋ ಥರ ಆಗೋಗಿದೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅವ್ರ ಕಂಠದಲ್ಲಿ ಸರಸ್ವತಿ ಕೂತ್ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ಹಾಡು ಹೇಳ್ತಾ ಇದ್ದರೆ ನಮಗೆ ದೇವಲೋಕನೇ ಅಲ್ಲಿದೆಯೇನೋ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾರೆ ಪೂಜೆಗಳನ್ನ. ಸಂಪೂರ್ಣವಾಗಿ ಪೂಜೆ ಮುಗಿಸ್ಕೊಟ್ರು. ಹಾಗೆ ಫ್ರೆಶ್ ಆನ್ ಪ್ರಾಡಕ್ಟ್ಸ್ಗೂ ಪೂಜೆ ಆಯಿತು. ಎಲ್ಲರೂ ಎಷ್ಟು ಸಮಾಧಾನವಾಗಿ ಆಯಿತು ಗೊತ್ತಾ. ಐದೂವರೆಗೆ ಶುರು ಮಾಡಿದ್ರಿಂದ ಒಂದು ಬ್ರೇಕ್ಫಾಸ್ಟ್ ಅರೇಂಜ್ಮೆಂಟ್ಸ್ ನಾವು ಮಾಡ್ಕೊಂಡಿದ್ವಿ. ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಪೂಜೆ ಮುಗಿದೋಯ್ತು. ಹಾಗಾಗಿ ಎಲ್ಲರನ್ನೂ ಮಾತಾಡ್ಸ್ಲಿಕ್ಕೆ ಕೂಡ ನಮಗೆ ಸಮಯ ಬೇಕಾದಷ್ಟು ಸಿಕ್ತು ಅಂತಲೇ ಹೇಳ್ಬೋದು. ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಇದೆ, ಬನ್ನಿ ಏನೆಲ್ಲ ಮಾಡಿಸಿದ್ರು ಸತ್ಯ ಸರ್ ಅಂತ ನಿಮಗೆ ತೋರಿಸ್ತೀನಿ.
ಪೂಜೆಗೈದ ನಮ್ಮ ಜನ್ಮ ಸಾರ್ಥಕವಾಯಿತು. ತತ್ತಾವಾಹಿತ ಇಂದ್ರಾದಿಷ್ಟದಿಕ್ಪಾಲಕ ದ್ವಾರಪಾಲಕ ಮಧ್ಯೆ ಆದಿತ್ಯಾದಿ ನವಗ್ರಹ ಸಮೇತ ಮಹಾಮೃತ್ಯುಂಜಯಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಉಮಾಮಹೇಶ್ವರಾಯ ನಮಃ, ಶ್ರೀಮನ್ಮಹಾಗಣಪತೇ ನಮಃ. ಯಥಾಸ್ಥಾನ.
ಎಲ್ಲರೂ ಕೂಡ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಕೊಂಡು ಪೂಜೆನ ಸಂ ಸಂತೃಪ್ತಿಯಾಗಿ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಹರಿಪ್ರಿಯ ಅವರಮ್ಮ ಗೊರಟೆ ಹೂ ತಂದು ಕೊಟ್ಟರು ಕಟ್ಟಿದ್ದು, ಡಿಫ್ರೆಂಟಾಗಿತ್ತು ನಿಜವಾಗ್ಲೂ. ನಾನು ಸ್ಕೂಲ್ ಡೇಸಲ್ಲಿ ನಮ್ಮ ಹಿತ್ತಲಲ್ಲಿ ಬಿಡುವಂಥ ಗೊರಟೆ ಹೂ ಕಟ್ಟಿದ ನೆನಪು ಈಗ ಇಷ್ಟು ವರ್ಷ ಆದಮೇಲೆ ಗೊರಟೆ ಹೂನ ಮುಟ್ಕೊಂಡಿದ್ದೀನಿ, ಅದು ತುಂಬ ಖುಷಿಯಾಯಿತು. ಇವರು ಪೂರ್ಣಿಮಾ ಮತ್ತು ಹಿತೇಂದ್ರ ಸರ್, ಹಾಗೆ ನಮ್ಮ ಮಾಲ್ಟ್ ಪೂರ್ಣಿಮಾ, ಸಿರಿಪೂರ್ಣದಿಂದ ಪೂರ್ಣಿಮಾ ಮತ್ತು ಅವರ ಹಸ್ಬೆಂಡ್ ಕೂಡ ಬಂದಿದ್ದರು. ಹಾಗೆ ಗೌರಿಶಂಕರ್ ಸರ್, ಕವಿತಾ ಸ ಮೇಡಮ್ ಬಟರ್ಫ್ಲೈಸ್ ಟ್ರೆಂಡ್ಸಿಂದ. ಸೊ ಎಲ್ಲರೂ gayus glitz ಫ್ಯಾಮಿಲಿಯವರೇ. ಅದು ಒಂದು ಹೆಮ್ಮೆ, ಅದು ಒಂದು ಪ್ರೀತಿ, ಅದು ಒಂದು ಏನು ಹೇಳ್ತಾರಲ್ಲ ನನಗೆ ಖುಷಿ ಅಂತಲೇ ಹೇಳ್ಬೋದು. ನಾನು ನಮ್ಮ ನನ್ನ ಹಸ್ಬೆಂಡ್ <laughs> ನಾವು ಕೂಡ ಅವ್ರಿಗೆ ವಿಶ್ ಮಾಡಿದ್ವಿ. ಏನಂದರೆ ನಂಗೆ ತುಂಬ ಖುಷಿಯಾಗಿ ಒಂದು ವಿಚಾರನ ಹಂಚ್ಕೋಬೇಕಂತಿದ್ದೀನಿ. ನಮ್ಮ gayus glitz ಫ್ಯಾಮಿಲಿಯವರು ಎಲ್ಲ ಮನೆಯಲ್ಲಿ ಚಿಕ್ಕದಾಗಿ ಶುರು ಮಾಡಿದಂಥ ಬಿಸ್ನೆಸ್ ಶುರು ಮಾಡಿದಂಥವ್ರು ಸುಮಾರು ಜನ ಇದ್ದಾರೆ, ಸತ್ಯ ಸರ್ನ ಬಿಟ್ಟು. ಎಲ್ಲರೂ ಕೂಡ ಒಂದು ಸ್ಟೆಪ್ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಅಂಗಡಿನ ಶುರು ಮಾಡಿಕೊಂಡು ಹೊಸ ಅಂಗಡಿ ಓಪನ್ ಮಾಡಿ ಅಲ್ಲಿ ಅವರ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡ್ತಾರೆ. ಅದು ತುಂಬ ಖುಷಿ. ಇತ್ತೀಚೆಗಷ್ಟೇ ಅಜ್ಜಿ ಅರಮನೆಯವರು ಕೂಡ ಒಂದು ಹೊಸ ಅಂಗಡಿನ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ, ಅಂದರೆ ಅನುಕೂಲ, ಮನೆಯಲ್ಲಿಡೋದಕ್ಕಿಂತ ಆಚೆ ಇಟ್ಟಾಗ ನಮಗೂ ಹೋಗೋಕ್ಕೆ ಬರೋಕ್ಕೆ ಸರಿ ಅನ್ಸುತ್ತಲ್ವ. ಸದ್ಯದಲ್ಲೇ ನಾನು ಭೇಟಿ ಕೊಟ್ಟು ನಿಮಗೂ ತೋರಿಸ್ಕೊಡ್ತೀನಿ ಅಂಗಡಿ ಎಲ್ಲಿದೆ, ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ ಎಲ್ಲದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ಹಾಗೆ ಬೃಂದ ಕೂಡ ಒಂದು ಶಾಪ್ ರೀತಿಯಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ.
ಮಂಚಿ ಸರ್ದು ದಾವಣಗೆರೆ ಅಂಗಡಿ ಪೂಜೆ ಕೂಡ ಮುಗಿದೋಯ್ತು. ಆದರೆ ಅಂಗಡಿನೂ ಅಫಿಷಿಯಲಿ ಶುರುವಾಗಿಲ್ಲ. ನಾ ಹೇಳ್ದಾಗೆ ಸಮಯ ತುಂಬ ಒಳ್ಳೆಯ ಸಮಯ ತುಂಬ ಕಡಿಮೆ ಇದ್ದರಿಂದ ಬೇಗ ಬೇಗ ಎಲ್ಲರೂ ಪೂಜೆ ಮುಗಿಸ್ಕೊಳ್ತಾ ಇದ್ದಾರೆ. ಅಂಗಡಿ ಆಗಬೇಕು ಅಂದರೆ ಸ್ಟಾಕ್ ಬರಬೇಕು. ಇನ್ನು ಮಂಚಿ ಸರ್ ಅಂಗಡಿ ಆಯಿತು ಅಂತ ದಾವಣಗೆರೆಯಲ್ಲಿ ಎಲ್ಲರೂ ಬರಕ್ಕೆ ಬರ್ಲಿಕ್ಕೆ ಹೋಗಬೇಡಿ, ಇನ್ನು ಸ್ಟಾಕ್ ಬಂದಿಲ್ಲ. ಸ್ಟಾಕ್ ಬಂದ ಮೇಲೆ ನಿಮಗೆ ಅಫಿಷಿಯಲಿ ತಿಳಿಸ್ತೀವಿ ನಾವು. ಸತ್ಯ ಸರ್ ಶಾಪ್ ಕೂಡ ಅಷ್ಟೇ, ಇನ್ನೂ ಸ್ಟಾಕ್ ಆರ್ಗನೈಸ್ ಮಾಡಿಲ್ಲ, ಇನ್ನೂ ಕೆಲಸ ಬಾಕಿ ಇದೆ, ನಡೀತಾ ಇದೆ. ನೋಡ್ತಾ ಇದ್ದೀರಾ ನೋಡಿ ಹಿಂಭಾಗದಲ್ಲಿ. ಹಾಗಾಗಿ ಅಲ್ಲೂ ಕೂಡ ಈಗಲೇ ಹೋಗಬೇಡಿ, ನಾನು ಅಫಿಷಿಯಲಿ ಅನೌನ್ಸ್ ಮಾಡ್ತೀನಿ. ಹಾಗೆ ಯಾರಿಗೆಲ್ಲ ಅಂದರೆ ಕೆಲಸ ಮಾಡೋ ಒಂದು ಅಗತ್ಯ ಇದೆ ಅನ್ನೋರು ಕೂಡ ಸತ್ಯ ಸರ್ನ ಭೇಟಿ ಆಗ್ಬೋದು ಅಂತ ಹೇಳ್ತೀನಿ. ಕಾಂಟ್ಯಾಕ್ಟ್ ಮಾಡಿ ನೋಡೋಣ, ಅವ್ರಿಗೆ ಅವಶ್ಯಕತೆ ಇದ್ದರೆ ಧಾರಾಳವಾಗಿ ತೊಗೋತಾರೆ. ಇಲ್ಲಿ ಸಜ್ಜಕ ಅಂದರೆ ಪ್ರಸಾದ, ಮಾ ನೆಲ್ಲಿಕಾಯಿ ಜ್ಯೂಸು, ಸ್ಪ್ರೌಟ್ಸು, ಡಮ್ರೂಟ್ ಹಲ್ವಾ, ಇಡ್ಲಿ, ವಡ, ಸಾಂಬಾರು, ಚಟ್ನಿ, ಹಾಗೆ ಶಾವಿಗೆ ಬಾತ್, ಇಷ್ಟು ಐಟಮ್ ಸತ್ಯ ಸರ್ ಮಾಡಿಸಿದ್ರು. ನಾವು ಹೇಳಿದ್ವಿ ಇಡ್ಲಿ ವಡ ಸಾಕು ಸರ್ ಸಾಕು ಸರ್ ಅಂದರೆ ಹ್ಞೂ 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 ಅಂದ್ಕೊಂಡು ಸತ್ಯ ಸರ್ದು ಒಂದು ಟಚ್ ಬೇಕಲ್ವ ಅಲ್ಲಿ. ಆಮ್ಲ ಜ್ಯೂಸು ಮತ್ತು ಸ್ಪ್ರೌಟ್ಸು ಕ್ರಿಯೇಟಿವ್ ಆಗಿ ಸತ್ಯ ಸರ್ ಮಾಡಿಸಿದ್ದು. ಅಂದರೆ ಅವರಿಗೆ ಸಮಾಧಾನನೇ ಇರಲ್ಲ, ಎಲ್ರಿಗೂ organic ತಿನ್ನಿಸ್ಬೇಕು ಅನ್ನೋದು ಭಾಳ. ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನೀವು ಅಷ್ಟೆಲ್ಲ ತಲೆ ಕೆಡಿಸ್ಕೊಬೇಡಿ, ಇಡ್ಲಿ ವಡ ಮಾಡಿಸ್ಬಿಡಿ ಅಂತ ಹೇಳಿದ್ವಿ. ನಮಗೂ ಹ್ಞೂ ಅಂತ ಹೇಳೋದವರು ಮತ್ತು ಇಷ್ಟು ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಮಾತ್ರ. ಎಲ್ಲರೂ ಚೆನ್ನಾಗಿ ತಿನ್ಕೊಂಡು ಕಾಫಿ ಕುಡ್ಕೊಂಡು ಅಲ್ಲಿಂದ ಡಿಸ್ಪರ್ಸ್ ಆದ್ವಿ. ನಾವಂತೂ ಎದ್ನೋ ಬಿದ್ನೋ ಅಂತ ಮತ್ತೆ ಊರಿಗೆ ವಾಪಸ್ ಬಂದ್ವಿ. ಕಾರಣ ತಿರ್ಗ ಬೆಳಗ್ಗೆನೇ ಮಂಚಿ ಸರ್ ಅಂಗಡಿ ಪೂಜೆ ಇತ್ತು. ಹೇಗಾಗಿದೆ ಅಂತಂದರೆ ಆ ಮಕ್ಕಳಿಗೆ ಫಸ್ಟ್ ರ್ಯಾಂಕು, ಈ ಮಕ್ಕಳಿಗೆ ಸೆಕೆಂಡ್ ರ್ಯಾಂಕು, ಎಲ್ಲರದ್ದು ಕಾನ್ವೊಕೇಶನ್ ಬ ಬಂತು, ಅಟೆಂಡ್ ಆಗಬೇಕು. ಈ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು, ಬಿಡಂಗೆ ಇಲ್ಲ, ಯಾರ್ದು ಮಿಸ್ ಮಾಡೋಂಗಿಲ್ಲ. ಇದ್ರ ನಡುವೆ ಫ್ಯಾಮಿಲಿ ಫಂಕ್ಷನ್ಸ್, ಎರಡೆರಡು ಮದುವೆ ಇದೆ, ನಮ್ಮ ಸ್ವಂತ ಕುಟುಂಬದಲ್ಲಿ ಎರಡು ಮದುವೆ ಇದೆ, ಅದನ್ನು ಕೂಡ ಅಟೆಂಡ್ ಮಾಡಬೇಕು. ಗೊತ್ತಿಲ್ಲ ಏನನ್ನು ಯಾವ ರೀತಿ ಹ್ಯಾಂಡ್ಲ್ ಮಾಡ್ತೀನಿ, ವ್ಲಾಗ್ಸ್ ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ನಿಮ್ಮ ಜೊತೆ ಹಂಚ್ಕೋತೀನಿ. ತುಂಬ ಹೆಕ್ಟಿಕ್ ಶೆಡ್ಯೂಲ್ ಆಗಿದೆ. ಬ್ಯಾಲೆನ್ಸ್ ಮಾಡೋಣ, ಬ್ಯಾಲೆನ್ಸ್ ಮಾಡಲಿ ಅಂತಲೇ ದೇವರು ಕೂಡ ಕೆಲವೊಂದು ಸಲ ಪರೀಕ್ಷೆ ಕೊಟ್ಟಿರ್ತಾನೆ ಅಂತ ಅನಿಸುತ್ತೆ. ಪ್ರೀತಿ ಬಂದರು ನೋಡಿ, ಪ್ರೀತಿಯವರು ಕೂಡ ಬಂದರು. ನಿಮಗೆ ಅರ್ತ್ ಮೈ ಕ್ರಿಯೇಷನ್ ಅನ್ನೋ ಹೆಸರಿನ ಕೆಳಗಡೆ ಪೇಂಟೆಡ್, ಹ್ಯಾಂಡ್ ಪೇಂಟೆಡ್ ಸ್ಯಾರೀಸ್ನ ಅವ್ರು ಸೇಲ್ ಮಾಡ್ತಾರೆ. ತುಂಬ ಜನ ಮರ್ತೋಗಿದ್ರೆ ಇನ್ನೊಮ್ಮೆ ಅವ್ರ ಶಾಪಿಗೆ ಯಾವಾಗಾದರೂ ನಾನು ಹೋಗಬೇಕು, ತುಂಬ ದಿನ ಆಗಿದೆ, ಬರೀ ಈವೆಂಟಲ್ಲೇ ನೋಡೋದಾಗಿದೆ, ತೊಗೊಳ್ಳೋದಾಗಿದೆ. ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನಿಮಗೆ ತೋರಿಸ್ತೀನಿ ಕೂಡ ಅವ್ರ ಶಾಪ್ನ. ಫ್ರೆಶ್ ಆನ್ ಸ್ಟಾಫ್ ಆಗಲಿ ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿ ಪೂಜೆನ ಮುಗಿಸ್ಕೊಟ್ರು. ನಮ್ಗೆ ಅವತ್ತದೊಂದು ಆಗಿಬಿಟ್ರೆ ನೆಕ್ಸ್ಟ್ ಯಾವಾಗಾದರೂ ನಾವು ಅಂಗಡಿನ ಓಪನ್ ಮಾಡ್ಬೋದಲ್ವ, ಆ ಒಂದು ಇದಕ್ಕೋಸ್ಕರ ಬೇಗನೆ ಪೂಜೆ ಮುಗಿಸ್ಕೊಂಡ್ವಿ. ಇದಕ್ಕೆ ಮುಂಚೆ ಎಲ್ಲ ಒಳ್ಳೆ ದಿನಗಳಿತ್ತು, ಒಂದೇ ದಿನ ಎಲ್ಲ ಮಾಡ್ತಾಯಿದ್ವಿ. ಬಟ್ ಇವಾಗ ಏನಾಗಿದೆ ಅಂದರೆ ಸಮಯ ಕಡಿಮೆ ಇರೋದ್ರಿಂದ ಅಮಾವಾಸ್ಯೆಗೆ ಮುಂಚೆನೇ ಕಾರ್ತಿಕದಲ್ಲೇ ಎಲ್ಲ ಮುಗಿಸ್ಕೊಳ್ಳೋಣ ಅಂಥೇಳಿ ಮಂಚಿ ಸರು, ಸತ್ಯ ಸರು, ಅಜ್ಜಿಯಾರ ಮನೆಯವರು ಎಲ್ಲರೂ ಶಾಪ್ನ ಓಪನ್ ಮಾಡಿಕೊಂಡ್ರು. ಅಜ್ಜಿಯಾರ ಮನೆಯವರ ಒಂದು ಪೂಜೆಗೆ ನಂಗೆ ಹೋಗೋಕ್ಕಾಗಲಿಲ್ಲ, ಕಾರಣ ಇಪ್ಪತ್ತನೇ ತಾರೀಕು ನಮ್ಮ ಮನೆಯವರು ತುಂಬ ಬ್ಯುಸಿ ಇದ್ದರು, ಹೋಗೋಕ್ಕಾಗಲಿಲ್ಲ. ಸದ್ಯದಲ್ಲೇ ಅವರ ಶಾಪು ಕೂಡ ಭೇಟಿ ಕೊಟ್ಟು ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಇನ್ನು ಲಾಸ್ಟ್ಗೆ ಕೃಷ್ಣ ಭಟ್ ಸರು, ಅರ್ಚನಾ ಮೇಡಮ್ ಬಂದರು. ಕೃಷ್ಣ ಭಟ್ ಸರು ಅರ್ದನ್ ಪಾಟ್ಸ್ ನಿಮಗೆಲ್ಲ ಗೊತ್ತು ಮಾಡ್ತಾರಲ್ವ, ಅರ್ದನ್ ಬ್ರೌನ್ಸ್ ಅಂತ ಹೇಳಿ, ಮಡಿಕೆಯ ಮಣ್ಣಿನ ಮಡಿಕೆಯ ತಯಾರಕರು ಅಂತಲೇ ಹೇಳ್ಬೋದು. ಹೌದು, ನಮ್ಮ ಅಚ್ಚ ಕನ್ನಡದಲ್ಲಿ ಹೇಳೋದಾದರೆ ತುಂಬ ಜನರ ಮನೇಲಿ ಇವತ್ತು ಅಡುಗೆ ಆಗ್ತಾಯಿದೆ. ಅವ್ರ ಪಾತ್ರೆ ಅದು ಕಬ್ಬಿಣದ ಸೌಂಡ್ ಬರುತ್ತೆ, ಕಂಚಿನ ಸೌ ಶಬ್ದ ಅಂತಾರೆ ನಮ್ಮಮ್ಮ, ಅಷ್ಟು ಚೆನ್ನಾಗಿದೆ. ಸರ್ ಕೂಡ ಬಂದರು, ವಾಣಿ ಮೇಡಮು ಅವ್ರ ಹಸ್ಬೆಂಡ್ ವಿನಾಯಕ್ ಸರ್ ಬಂದರು. ಸೊ ಎಲ್ರದ್ದು ಏನಂದರೆ ಬಂದು ಎಲ್ಲರೂ ಬ್ಲೆಸ್ ಮಾಡಿ ಪೂಜೆ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಮ್ಮ ಸ್ವಂತ ಕುಟುಂಬದವ್ರನ್ನ ಕರೆದ್ರು ಇಷ್ಟೊಂದು ಜನ ಸೇರ್ತಿದ್ವೋ ಇಲ್ಲ ಇಲ್ವೋ ಗೊತ್ತಿಲ್ಲ. ಅಷ್ಟರಲ್ಲಿ ಬೃಂದ ಬಂದರು. ಬೃಂದನೂ ಅಕ್ಕ ನಾನು ಶಾಪು ಮನೆಯಲ್ಲೇ ಇದು ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಶಾಪ್ ಥರನೇ ಆರ್ಗನೈಸ್ ಮಾಡಿದ್ದೀನಿ ಅಂತ ಕರೆದ್ರು. ಬಟ್ ಅವ್ರ ಮನೆ ಇರೋದು ವೈಟ್ ಫೀಲ್ಡ್, ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಸಮಯ ಬೇಕು, ಹಾಗಾಗಿ ತಡವಾಗ್ತಾಯಿದೆ. ಎಲ್ಲರ ಮನೆಗೂ ಭೇಟಿ ಕೊಡ್ತೀನಿ, ಎಲ್ಲರನ್ನೂ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಖುದ್ದಾಗಿ ಹೋಗಿ ಶಾಪಿಂಗ್ ಮಾಡೋ ಒಂದು ವ್ಯವಸ್ಥೆ ಕೂಡ ಮಾಡಿಕೊಡ್ತೀನಿ. ಈ vlog ಹೇಗನ್ನಿಸ್ತು? ಆಸ್ಪೀಷಿಯಸ್ ಆಗಿತ್ತಲ್ವ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಫ್ರೆಶ್ ಆನ್ ಕುಟುಂಬ, ಅವರ ಸ್ವಂತ ಕುಟುಂಬದ ಜೊತೆಗೆ ಫ್ರೆಶ್ ಆನ್ ಕುಟುಂಬ ಅಂತಲೇ ಹೇಳ್ಬೋದು. ಹಾಗೆ ಇದು ನನ್ನ ಕುಟುಂಬ, Gayu's Glitz family, <laughs> proud family. ಎಲ್ಲರೂ ಒಟ್ಟೊಟ್ಟಿಗೆ ಫೋಟೋ ತೆಗೆಸ್ಕೊಂಡ್ವಿ. ನೀವು ಯಾವುದಾದ್ರೂ ಒಂದು ಈವೆಂಟ್ಗೆ ಬಂದಿದ್ದರೆ ಬಂದಿದ್ದರೆ ಗೊತ್ತಿರುತ್ತೆ ನಿಮಗೆ ನಮ್ಮ ಕುಟುಂಬ ಹೇಗಿರುತ್ತೆ ಅಂತ ಹೇಳಿ. ಕಾರ್ಯಕ್ರಮಗಳು ಅಷ್ಟು ಚೆನ್ನಾಗಿ ನಡೀತಾ ಇದೆ ಅಂದರೆ ಇವರೆಲ್ಲರ ಸಹಕಾರ, ಪ್ರೀತಿನೇ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you everybody, thank you.